Bro, original D boss, original D boss ಅಂತ ಓಡಾಡ್ತಾರಲ್ಲ ನನ್ನ ಮಕ್ಕಳು, ಥರ್ಡ್ ಕಾಪಿ, ಫ್ರೆಶ್ ಕಾಪಿ ನನ್ನ ಮಕ್ಕಳಿಗೆ ಬೇಕು ಟ್ಯಾಗ್ಲೈನು ಅದು. ಅದಕ್ಕೋಸ್ಕರ ಒರಿಜಿನಲ್ ಅಂತ ಮುಂದೆ ಕೊಡ್ಕೊಂತಾರೆ. ನಮ್ಗೆ ಟ್ಯಾಗ್ಲೈನೇ ಬೇಡ. ಡಿ ಬಾಸ್ ಅಂದ್ರೆ ಗೊತ್ತು, ಎಲ್ಲೋ ಇಂಟರ್ನೆಟ್ ಎಲ್ಲೋದ್ರು ಡಿ ಬರೋದೇ ಡಿ ಬಾಸ್ ಅಂದ್ರೆ darshan ಫೋಟೋ ಅಷ್ಟೇ. ಈಗ ಥರ್ಡ್ ಕಾಪಿ ನನ್ನ ಮಕ್ಳಿಗೆ ಒರಿಜಿನಲ್ ಅಂತ ಟ್ಯಾಗ್ ಬೇಕೇ ಬೇಕು. ಅವಳು ಯಾವಳ ಮುಂದೆ ಹೇಳಿದ್ಲ ಅವತ್ತು, ಬೆಳ್ದಿರೋದ್ ನೋಡಿ ಹುಡ್ಕೊಂಡ್ಬಿಟ್ಟಿದೀವಿ ಅಂತ. ಬೆಳ್ಸಿದ್ ನಾವು. ಅವಳ ಅಮ್ಮನವಳು ಅದ್ದೂರಿ ಫಿಲಂ ಬಂದಾಗ ಚಡ್ಡಿ ಹಾಕಕ್ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ಅವಳಿಗೆ. ಇವಾಗ ಬಂದ್ಬಿಟ್ಟು ಹೇಳ್ತಾಳ ಅವಳು, ನಾವ್ ಬೆಳ್ಸಿದ್ ಬೆಳ್ದಿದ್ ನೋಡಿ ಹುಡ್ಕೋಬೇಕು ಅಂತ, ಸಡನ್ ನಿಂತ್ಕೊಂಡು ನೋಡ್ಬೇಕಂತ. ಬೆಳ್ಸಿದ್ದೆ ನಾವು, ಅವಳ ಮುಂದೆ ಗೊತ್ತಿಲ್ಲ ಅಷ್ಟೇ.
ಬಟ್ಟೆ ಮೇಲೆ ಹಿಂದೆಗಡೆ ಬಾಸ್ ಅಂತ ಹಾಕ್ಸ್ಕೊಂಡು ಓಡಾಡ್ಬಿಟ್ರೆ, ಬ್ಯಾನರ್ ಅಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ ಹಾಕೊಂಡ್ಬಿಟ್ರೆ ಯಾರು ಬಾಸ್.
ಮಾತಾಡು ಗುರು. ಅವ್ನು ಯಾವನ ಅನ್ನಲ್ಲ, ಕುಡುಕ್ ಫ್ಯಾನ್ಸ್ ಹಾಕ್ಬೇಡಿ, ಕುಡುಕ್ ಫ್ಯಾನ್ಸ್ ಹಾಕ್ಬೇಡಿ ಅಂತ. ನಿಮ್ಮ ಅಪ್ಪ ಹುಟ್ಟಿದೆ ಇಲ್ಲಿ ಬಾ, ಕುಡುಕ್ ಫ್ಯಾನ್ಸ್ ಯಾರು ಅಂತ ತೋರಿಸ್ತೀವಿ. ನಕ್ಕನ ಅವತ್ತೇ ನಿಗ್ರಾಡ್ತಿದ್ದಲ್ಲ, ಇವಾಗ ನಿಗ್ರಾಡು ಬಾ. ನಮ್ಮ ಇಪ್ಪತ್ತೊಂದು ವರ್ಷ ಅಲ್ಲ, ಐವತ್ತೊಂದು ವರ್ಷ ಆದ್ರೂ ಈ ಕ್ರೇಜ್ ಕಮ್ಮಿ ಆಗಲ್ಲ. ಅದೇ ಕಿತ್ಕತೆ ಕಿತ್ಕೋ. ಜೈ ಡಿ ಬಾಸ್.